Hi friends, R S Flicks YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಒನ್ ಗ್ರಾಮ್ ಗೋಲ್ಡ್ ಮಾಂಗಲ್ಯ ಸರಗಳನ್ನ ತೋರಿಸ್ತೀನಿ. ಇವಾಗ ನೀವು ನೋಡ್ತಿರೋದು ಟೂ ಲೇಯರ್ ಮಾಂಗಲ್ಯ ಚೈನು. ಇದು ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ಇವಾಗ ನೀವು ನೋಡ್ತಿರೋದು ಒನ್ ಲೇಯರ್ ಮಾಂಗಲ್ಯ ಚೈನು. ಇದು ತರ್ಟಿ ಇಂಚಸ್ ಇದ್ದು ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. All over Karnataka free shipping ಕೂಡ ಇದೆ. ನಿಮಗೇನಾದರೂ ಬೇಕಾದರೆ ಇವ್ರಿಗೆ ವಾಟ್ಸಪ್ ಮಾಡಿ, ನಿಮಗೆ ಕಳಿಸ್ಕೊಡ್ತಾರೆ. ಇವಾಗ ನೀವೇನು ನೋಡ್ತಾ ಇದ್ದೀರೋ ಇದು ಬಂದು ಟೂ ಲೇಯರ್ ಮಾಂಗಲ್ಯ ಚೈನು. ಇದು ಬಂದು ತರ್ಟಿ ಇಂಚಸ್ ಇದ್ದು ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇದೆ. ಇದು ಬಂದು ಇದರಲ್ಲಿ ನೋಡಿ ನೀವು ಮುಡಿ ಡಿಸೈನ್ ಕೂಡ ಇರುವಂಥದ್ದು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇವಾಗ ನೀವು ನೋಡ್ತಾ ಇರುವಂಥದ್ದು ಟೂ ಲೇಯರ್ ಮಾಂಗಲ್ಯ ಚೈನು. ಇದು ತರ್ಟಿ ಇಂಚಸ್ ಇದೆ, ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇದೆ. ಪ್ರೈಸ್ ಬಂದು nine hundred ninety nine rupees ಇದೆ. ನಿಮಗೇನಾದರೂ ಬೇಕಾದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥದ್ದು ಒನ್ ಲೇಯರ್ ಮಾಂಗಲ್ಯ ಚೈನು. ಇದು ಕೂಡ ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಪ್ರೈಸ್ ಬಂದು only six hundred forty nine rupees ಇದೆ ಫ್ರೆಂಡ್ಸ್. ನಿಮಗೇನಾದರೂ ಬೇಕಾದರೆ ಇಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿಬಿಟ್ಟು ತಗೊಳ್ಳಿ. ತುಂಬ ಚೆನ್ನಾಗಿದೆ ಇದು. ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಟೂ ಲೇಯರ್ ಮಾಂಗಲ್ಯ ಚೈನು. ಇದ್ರ ಪ್ರೈಸ್ ಬಂದು ಓನ್ಲಿ ಫೋರ್ ಫಿಫ್ಟಿ ರುಪೀಸ್ ಇದೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೋಡಿ, ನಿಮಗೇನಾದರೂ ಈ ಥರ ಮಾಂಗಲ್ಯ ಚೈನ್ ಬೇಕಾದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ತೊಗೊಂಡು ಪರ್ಚೇಸ್ ಮಾಡ್ಬೋದು. ಇವಾಗ ನೀವು ನೋಡ್ತಾ ಇರುವಂಥದ್ದು ಒನ್ ಲೇಯರ್ ಮಾಂಗಲ್ಯ ಚೈನು. ಪ್ರೈಸ್ ಬಂದು ಫೈವ್ ನೈಂಟಿ ನೈನ್ ರುಪೀಸ್ ಇರುತ್ತೆ. ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೋಡಿ, ಮತ್ತೊಮ್ಮೆ ಹೇಳ್ತಿದ್ದೀನಿ, ನಿಮಗೇನಾದರೂ ಬೇಕಾದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿಬಿಟ್ಟು ಕಂಪ್ಲೀಟ್ ಡೀಟೇಲ್ಸ್ನ ತಗೊಂಡು ಪರ್ಚೇಸ್ ಮಾಡಿ. ಇವಾಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಟೂ ಲೇಯರ್ ಮಾಂಗಲ್ಯ ಚೈನು. ಪ್ರೈಸ್ ಬಂದು ಸೆವೆನ್ ನೈಂಟಿ ನೈನ್ ರುಪೀಸ್ ಇರುತ್ತೆ. ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರೋದು ಟೂ ಲೇಯರ್ ಮಾಂಗಲ್ಯ ಚೈನು. ಈ ಪ್ರೈಸ್ ಬಂದು ಫೈವ್ ಫಾರ್ಟಿ ನೈನ್ ರುಪೀಸ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ತರ್ಟಿ ಇಂಚಸ್ ಇದೆ. ನೋಡಿ, ತುಂಬ ಚೆನ್ನಾಗಿದೆ. ಇವಾಗಂತೂ ತುಂಬ ಟ್ರೆಂಡಿಂಗಲ್ಲಿರೋ ಚೈನ್ ಅಂತಲೇ ಹೇಳ್ಬೋದು ಇದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಒನ್ ಲೇಯರ್ ಮಾಂಗಲ್ಯ ಚೈನು. ಇದು ಬಂದು ರೋಪ್ ಚೈನ್ ಡಿಸೈನಲ್ಲಿದೆ. ಪ್ರೈಸ್ ಬಂದು ಓನ್ಲಿ ಸಿಕ್ಸ್ ಫಿಫ್ಟಿ ರುಪೀಸ್ ಇರುತ್ತೆ. ಟೂ ಇಯರ್ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದು ಬಂದು ಓನ್ಲಿ ಟ್ವೆಂಟಿ ಏಯ್ಟ್ ಇಂಚಸ್ ಇದೆ. ಇವಾಗ ನೀವು ನೋಡ್ತಾ ಇರುವಂಥದ್ದು ಟೂ ಲೇಯರ್ ಮಾಂಗಲ್ಯ ಚೈನು. ಇದು ಬಂದು ಫೋರ್ ಫಿಫ್ಟಿ ರುಪೀಸ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ.
ಇವಾಗ ನೀವು ನೋಡ್ತಾ ಇರೋದು ಶಾರ್ಟ್ ಮಾಂಗಲ್ಯ ಚೈನು, ಏಯ್ಟೀನ್ ಇಂಚಸ್ ಇದೆ, ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥದ್ದು ಟೂ ಲೇಯರ್ ಮಾಂಗಲ್ಯ ಚೈನು. ಇದಕ್ಕೆ ಬಂದು ಒನ್ ಇಯರ್ ವ್ಯಾರಂಟಿ ಕೂಡ ಇದೆ, ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಪ್ರೈಸ್ ಬಂದು ಓನ್ಲಿ ಏಯ್ಟ್ ಹಂಡ್ರೆಡ್ ರುಪೀಸ್ ಇರುತ್ತೆ. ನಿಮ್ಗೆ ಏನಾದರೂ ಬೇಕಾದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ತೊಗೊಂಡು ಪರ್ಚೇಸ್ ಮಾಡ್ಬೋದು. ನೋಡಿ, ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ಇದು. ಇವಾಗ ನೀವು ನೋಡ್ತಾ ಇರುವಂಥದ್ದು ಟೂ ಲೇಯರ್ ಮಾಂಗಲ್ಯ ಚೈನು. ಇದು ಬಂದು ಟ್ವೆಂಟಿ ಏಯ್ಟ್ ಇಂಚಸ್ ಇದೆ. ಹಾಗೆ ಪ್ರೈಸ್ ಬಂದು eight hundred ninety nine rupees only. One year warranty ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ರಾಯಲ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ತಾ ಇರುವಂಥದ್ದು one gram gold two layer ಮಾಂಗಲ್ಯ ಚೈನು. ಇದಕ್ಕೆ ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಪ್ರೈಸ್ ಬಂದು ಓನ್ಲಿ ತ್ರೀ ಫಿಫ್ಟಿ ರುಪೀಸ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ನನಗಂತೂ ತುಂಬ ಇಷ್ಟ ಆಯಿತು ಇದು. ಥರ ಡಿಫ್ರೆಂಟಾಗಿದೆ ನೋಡಿ. ಇವಾಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಟೂ ಲೇಯರ್ ಮಾಂಗಲ್ಯ ಚೈನ್. ಇದಕ್ಕೆ ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇದೆ. ಹಾಗೆ ಪ್ರೈಸ್ ಬಂದು ಓನ್ಲಿ ಸೆವೆನ್ ಫಿಫ್ಟಿ ರುಪೀಸ್ ಇರುತ್ತೆ. ಕಂಪ್ಲೀಟಾಗಿ ಚೈನ್ ಬಂದು ಒನ್ ಗ್ರಾಮ್ ಗೋಲ್ಡಿಂದ ಮಾಡಿರುವಂಥದ್ದು ಫ್ರೆಂಡ್ಸ್. ಇವಾಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು one gram gold two layer ಮಾಂಗಲ್ಯ ಚೈನು. ಇದಕ್ಕೆ ಒನ್ ಇಯರ್ ವ್ಯಾರಂಟಿ ಕೂಡ ಇದೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಪ್ರೈಸ್ ಬಂದು ಓನ್ಲಿ ಏಯ್ಟ್ ಫಿಫ್ಟಿ ರುಪೀಸ್ ಇದೆ. ನಿಮಗೇನಾದರೂ ಈ ಚೈನ್ ಬೇಕಾದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಲಾಸ್ಟ್ ಟೈಮು ತುಂಬ ಜನ ಕಮೆಂಟ್ ಮಾಡಿದ್ರಿ, ಪ್ರೈಸ್ ಎಷ್ಟು, ಕಲರ್ ಹೋಗಲ್ವಾ ಅಂತ ಎಲ್ಲ. ನಿಮಗೆ ಏನೇ ಡೌಟ್ ಇದ್ದರೂ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ಡೀಟೇಲ್ಸ್ ತೊಗೊಂಡು ಆಮೇಲೇ ಪರ್ಚೇಸ್ ಮಾಡಿ. ಏನೇ ಡೌಟ್ ಇದ್ದರೂ ಕ್ಲಾರಿಫೈ ಮಾಡ್ಕೊಳ್ಳಿ. Thanks for watching friends.